ಆಯುರ್ವೇದವು ಹಿಂದಿನಿಂದಲೂ ತನ್ನ ಔಷಧಿಗಳಲ್ಲಿ ತುಪ್ಪವನ್ನು ಬಳಸಿಕೊಂಡು ಬರುತ್ತಿದೆ. ಇದರಲ್ಲಿನ ಹಲವಾರು ಬಗೆಯ ಆರೋಗ್ಯಕಾರಿ ಗುಣಗಳೇ ಇದಕ್ಕೆ ಕಾರಣವಾಗಿದೆ. ಇದೇ ರೀತಿಯ ತುಪ್ಪದಲ್ಲಿ ವಿಟಮಿನ್ಗಳಾಗಿರುವಂಥ ಎ, ಡಿ, ಇ ಮತ್ತು ಕೆ ಜೊತೆಗೆ ಉರಿಯೂತ ಶಮನಕಾರಿ ಗುಣಗಳಿದ್ದು ಹೃದಯವನ್ನು ಆರೋಗ್ಯದಲ್ಲಿ ಒಳ್ಳೆಯದು. ಇದೇ ತುಪ್ಪವನ್ನು ಬಿಸಿ ಹಾಲಿಗೆ ಹಾಕಿ ಕುಡಿದರೆ ಆಗ ಇದರಿಂದ ಇನ್ನಷ್ಟು ಲಾಭಗಳು ಸಿಗುವುದು. ಶತಮಾನಗಳಿಂದಲೂ ಇದನ್ನು ಆರೋಗ್ಯ ವೃದ್ಧಿಗೆ ಬಳಸಿಕೊಂಡು ಬರಲಾಗುತ್ತಿದೆ. ತುಪ್ಪವನ್ನು ಬಿಸಿ ಹಾಲಿಗೆ ಸೇರಿಸಿ ಕುಡಿದರೆ ಅದರಿಂದ ಸಿಗುವಂಥ ಲಾಭಗಳು ಯಾವುವು ಎಂದು ನಾವು ತಿಳಿಯೋಣ. ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಜೊತೆಗೆ ಇದು ಆರೋಗ್ಯಕಾರಿ ತೂಕ ನಿರ್ವಹಣೆಗೆ ಸಹಕಾರಿ. ಬಿಸಿ ಹಾಲಿಗೆ ತುಪ್ಪ ಬೆರೆಸಿ ಕುಡಿದರೆ ಆಗ ಇದರಿಂದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಕಾರಿ. ತುಪ್ಪದಲ್ಲಿ ಇರುವಂಥ ಬ್ಯೂಟ್ರಿಕ್ ಆಮ್ಲವು ಕೊಬ್ಬು ಕರಗುವ ವಿಟಮಿನ್ಗಳಾಗಿರುವಂತಹ ಎ, ಡಿ, ಇ ಮತ್ತು ಕೆ ಯನ್ನು ಹೀರಿಕೊಳ್ಳಲು ಸಹಕಾರಿ. ಈ ವಿಟಮಿನ್ಗಳು ಸಂಪೂರ್ಣ ಆರೋಗ್ಯಕ್ಕೆ ಅತ್ಯಗತ್ಯ ಮತ್ತು ದೇಹಕ್ಕೆ ಇದು ನೆರವಾಗುವುದು. ಬಿಸಿ ಹಾಲಿಗೆ ತುಪ್ಪ ಬೆರೆಸಿ ಕುಡಿದರೆ ಆಗ ದೇಹವು ಈ ಪ್ರಮುಖ ಪೋಷಕಾಂಶಗಳನ್ನು ಹೀರಿಕೊಳ್ಳುವುದು. ಬಿಸಿ ಹಾಲಿಗೆ ತುಪ್ಪ ಬೆರೆಸಿ ಕುಡಿದರೆ ಆಗ ಇದರಿಂದ ತೂಕ ನಿರ್ವಹಣೆಗೆ ಸಹಕಾರಿಯಾಗಿದೆ. ತುಪ್ಪವು ದೇಹದೊಳಗೆ ಹೋದ ಬಳಿಕ ಅದು ಕೊಬ್ಬಾಗಿ ಪರಿವರ್ತನೆ ಆಗುವ ಬದಲು ಶಕ್ತಿಯಾಗಿ ಕೆಲಸ ಮಾಡುವುದು. ತುಪ್ಪವು ಹೊಟ್ಟೆ ತುಂಬಿದಂತೆ ಮಾಡುವುದು ಮತ್ತು ಅನಾರೋಗ್ಯಕಾರಿ ಬಯಕೆಯನ್ನು ಇದು ತಪ್ಪಿಸಬಹುದು. ಹಾಲಿನಲ್ಲಿ ಇರುವ ಪ್ರೋಟೀನ್ ಆರೋಗ್ಯಕಾರಿಯಾಗಿ ತೂಕ ನಿರ್ವಹಿಸ ಮಾಡಲು ಲಾಭಕಾರಿ ಆಗಿದೆ. ಬಿಸಿ ಹಾಲಿನ ಜೊತೆಗೆ ತುಪ್ಪವನ್ನು ಬೆರೆಸಿ ಕುಡಿದರೆ ವೇಳೆ ಅದರಲ್ಲಿ ಇರುವ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಆರೋಗ್ಯಕಾರಿ ಮತ್ತು ಬಲಿಷ್ಠ ಮೂಳೆಗಳ ನಿರ್ಮಾಣಕ್ಕೆ ತುಂಬ ನೆರವಾಗುವುದು. ತುಪ್ಪವು ನೈಸರ್ಗಿಕ ಲೂಬ್ರಿಕೆಂಟ್ ಆಗಿ ಕೆಲಸ ಮಾಡುವುದು ಹಾಗೂ ಗಂಟುಗಳ ಸ್ಥಿತಿಸ್ಥಾಪಕತ್ವವನ್ನು ಇದು ಉತ್ತೇಜಿಸುವುದು ಹಾಗೂ ಗಂಟುಗಳಿಗೆ ಸಂಬಂಧಿಸಿದ ಅಪಾಯವನ್ನು ಕಡಿಮೆ ಮಾಡುವುದು. ಬಿಸಿ ಹಾಲಿಗೆ ತುಪ್ಪ ಬೆರೆಸಿ ಕುಡಿದರೆ ಆಗ ಇದು ನಿದ್ರೆಯ ಗುಣಮಟ್ಟವನ್ನು ಸುಧಾರಣೆ ಮಾಡುವುದು. ತುಪ್ಪವು ಹಾಲಿನಲ್ಲಿ ಇರುವ ಪೋಷಕಾಂಶಗಳನ್ನು ವೃದ್ಧಿಸುವುದು ಮತ್ತು ನಿದ್ರೆ ಬರಲು ಸಹಕಾರಿ ಆಗುವುದು. ತುಪ್ಪದಲ್ಲಿ ಅಧಿಕ ಮಟ್ಟದ ಕೊಬ್ಬಿನಾಮ್ಲವಿದೆ ಮತ್ತು ಇದೇ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುವುದು. ಕೊಬ್ಬಿನಾಮ್ಲವು ಚರ್ಮದ ಸ್ಥಿತಿಸ್ಥಾಪಕತ್ವ ಕಾಪಾಡುವುದು ಮತ್ತು ಆರೋಗ್ಯಕಾರಿ ಬಣ್ಣ ನೀಡಿ ಒಣಗುವುದನ್ನು ಕಡಿಮೆ ಮಾಡುವುದು. ತುಪ್ಪ ಬೆರೆಸಿದ ಹಾಲು ಕುಡಿದರೆ ಆಗ ಚರ್ಮಕ್ಕೆ ನೈಸರ್ಗಿಕ ಕಾಂತಿ ಸಿಗುವುದು ಮತ್ತು ಚರ್ಮವು ಕಾಂತಿಯನ್ನು ಪಡೆಯುವುದು.
ತುಪ್ಪ ಬೆರೆಸಿದ ಹಾಲನ್ನು ವ್ಯಕ್ತಿಯ ಅನುಕೂಲಕ್ಕೆ ಅನುಗುಣವಾಗಿ ಕುಡಿಯಬಹುದು. ಇದನ್ನು ಬೆಳಗ್ಗೆ ಕುಡಿದರೆ ಹಾಗೂ ಇದು ದೇಹಕ್ಕೆ ಶಕ್ತಿ ಮತ್ತು ಹೊಟ್ಟೆ ತುಂಬಿದಂತೆ ಮಾಡುವುದು. ಇದರಿಂದ ಅತಿಯಾಗಿ ತಿನ್ನುವುದು ಕಡಿಮೆಯಾಗುವುದು. ಅದೇ ರಾತ್ರಿ ವೇಳೆ ಕುಡಿದರೆ ಆಗ ಜೀರ್ಣಕ್ರಿಯೆ, ದೇಹಕ್ಕೆ ಆರಾಮು ಮತ್ತು ನಿದ್ರೆ ಸಹಕಾರಿ ಆಗುವುದು. ಬೆಳಗ್ಗೆ ಅಥವಾ ರಾತ್ರಿ ಮಲಗುವ ಮೊದಲು ಯಾವುದೇ ಸಮಯದಲ್ಲೂ ಇದನ್ನು ಸೇವನೆ ಮಾಡಬಹುದು. ಇದನ್ನು ಸೇವನೆ ಮಾಡುವ ಮೊದಲು ವೈದ್ಯರ ಸಲಹೆ ಪಡೆದುಕೊಂಡರೆ ಒಳ್ಳೆಯದು.